ನಮಸ್ಕಾರ.
ನಮಸ್ಕಾರಗಳು. ನನ್ನ ಹೆಸರು ಕೃತಿಕ್ ಅಂತ. ಇವರು ನಮ್ಮಣ್ಣ ಕಾರ್ತಿಕ್.
ನನ್ನ ಹೆಸರು ಕಾರ್ತಿಕ್. ಎಲ್ಲರಿಗೂ ನಮಸ್ಕಾರ. ನಾವು ಇವಾಗ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀವಿ. ಅದ್ರ ಹೆಸರು K K gamer fifteen. ನೀವು ಅದನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
ನಮ್ಮ ಅಣ್ಣ ಕರಾಟೆ ಕ್ಲಾಸ್ ಹೋಗೋದ್ರಿಂದ ನಾವು ನಿಮಗೆ ದಿನ ಕರಾಟೆ ಕ್ಲಾಸ್ ವೀಡಿಯೋಸನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಿರ್ತೀವಿ. ನೀವು ಅದನ್ನು ವಾಚ್ ಮಾಡಿ ದಿನ.
ನಾನು ಕರಾಟೆ ಕ್ಲಾಸಿಗೂ ಹಾಗೆ ಕರಾಟೆ ಕ್ಲಾಸ್ಗೂ ಹೋಗ್ತೀನಿ ಹಾಗೂ ಸ್ಕೂಲ್ಗೂ ಹೋಗ್ತೀನಿ. ನಾನು ಸಿಕ್ಸ್ತ್ ಕ್ಲಾಸಲ್ಲಿ ಓದ್ತಿದ್ದೀನಿ. ನಿಮಗೆ ಎಲ್ಲ ಕ್ವಶನ್ ಆನ್ಸರ್ಸ್ ಎಲ್ಲ ಸಬ್ಜೆಕ್ಟಿಂದೂ ದಿನ ಅಪ್ಲೋಡ್ ಮಾಡ್ತೀನಿ. ನೀವು ಯಾವುದನ್ನು ಹೆಲ್ಪ್ ಆಗಿ ಹೆಲ್ಪ್ ಬೇಕಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕ್ವಶನ್ ಆನ್ಸರ್ ಮತ್ತು ಎಲ್ಲನೂ ಗೊತ್ತಾಗುತ್ತೆ.
ಹಾಗೆ ಥರ್ಡ್ ಕ್ಲಾಸಿಂದ ಕ್ವಶನ್ ಆನ್ಸರ್ ಬರುತ್ತೆ, ನೀವು ಅದನ್ನು ವಾಚ್ ಮಾಡಿ. ನಾನು ಥರ್ಡ್ ಕ್ಲಾಸಲ್ಲಿ ಓದ್ತಿದ್ದೀನಿ. ನನ್ನ ಹೆಸರು ಕೃತಿಕ್, ನಾನು ಅವಲೇ ಹೇಳಿದ್ದೀನಿ ನಿಮಗೆ. ಮತ್ತು ನಾನು ಡ್ಯಾನ್ಸ್ ಸ್ಟೆಪ್ಸ್ಗಳನ್ನು ನಮ್ಮ ಅಣ್ಣನ ಜೊತೆ ನಿಮಗೆ ಕಲಿಸ್ಕೊಡ್ತೀವಿ. ಡ್ಯಾನ್ಸ್, ಕರಾಟೆ, ಓದು ಬರಹದ ವಿಡಿಯೋಸ್ ಮತ್ತು ಫನಿ ವಿಡಿಯೋಸ್ ಎಲ್ಲನೂ ಹಾಕ್ತೀವಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಕೆ ಕೆ ಗೇಮರ್ ಫಿಫ್ಟಿ ಅಂತ. ಇವಾಗ ಅದರದ್ದೇ ವಿಡಿಯೋ. ಇವಾಗ ನಾವು ಆಲೇ ಕೆಲವು ವಿಡಿಯೋಸ್ ಮತ್ತು ಶಾರ್ಟ್ಸನ್ನು ಅಪ್ಲೋಡ್ ಮಾಡಿದ್ದೀವಿ.
ಅದನ್ನು ನೀವು ನೋಡಿರ್ಬೋದು. ಎ ಐ ವಿಡಿಯೋಸ್ ಶಾರ್ಟ್ಸಲ್ಲಿ ನಾವು ಎ ಐ ವಿಡಿಯೋಸನ್ನು ಹಾಕ್ತೀವಿ. ಯು ವೀಡಿಯೋಸಲ್ಲಿ ನಾವು ಎಲ್ಲ ಥರ ವೀಡಿಯೋಸು ಹಾಕ್ತೀವಿ. ಇವಾಗ ನಾನು ಒಂದು ಯೂಟ್ಯೂಬ್ ಚಾನಲ್ ಹೆಸರು ಹೇಳ್ತಿದ್ದೀನಿ, ಅದನ್ನು ನೀವು ಖಂಡಿತ ವಾಚ್ ಮಾಡಿ.
ಈ ಯೂಟ್ಯೂಬ್ ಚಾನಲ್ ನಮ್ಮ ಫ್ಯಾಮಿಲಿಯಲ್ಲಿರುವ ನಮ್ಮ ಅಮ್ಮಂದು. ಈ ಯೂಟ್ಯೂಬ್ ಚಾನಲ್ ಹೆಸರು Shashirekha mini vlog double two zero. ಇದನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹೆಂಗೆ ಕರಿಯರ್ ಸ್ಟಾರ್ಟ್ ಮಾಡೋದು ಅಂದರೆ, ಯೂಟ್ಯೂಬ್ ಚಾನಲ್ ಹೇಗೆ ಸ್ಟಾರ್ಟ್ ಮಾಡೋದು ಮತ್ತು ಆ್ಯಪ್ಗಳನ್ನು ಹೇಗೆ ಯೂಸ್ ಮಾಡೋದು ಅಂತ ಎಲ್ಲನೂ ಮಾಹಿತಿಗಳನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೊಡ್ತೀವಿ.
ಮತ್ತು ಇದನ್ನೆಲ್ಲ ನಾವು ಹೇಳ್ಕೊಡ್ತೀವಿ. ಮತ್ತು ಡೈಲಿ ವ್ಲಾಗ್ಸನ್ನು ಹಾಕ್ತೀವಿ.
ಇದನ್ನು ಮಾಡ್ತಿರೋದು ಕೀರ್ತನ ಅವರು.
ಕೀರ್ತನ ಅಂದರೆ ಈ ಯೂಟ್ಯೂಬ್ ಚಾನಲ್ ಯಾರು ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ ಅವರೇ ಸ್ಟಾರ್ಟ್ ಮಾಡಿರೋದು. ಎ ಐ ವಿಡಿಯೋಸ್ ಎಲ್ಲ ವೀಡಿಯೋಸನ್ನು ಹಾಕ್ತಾರೆ. ಮತ್ತು ಇವೆಲ್ಲ ನಾವು ಹೇಳಿದ್ದು ಅವರೆಲ್ಲ ಮಾಡ್ತಾರೆ. ಅದನ್ನೆಲ್ಲ ನೀವು ನೋಡಬಹುದು ಅವರ ವಿಡಿಯೋಲ್ಲಿ.
ಅವರ ವಿಡಿಯೋಯಲ್ಲಿ ಎಲ್ಲ ಚೆನ್ನಾಗೇ ಹೇಳ್ಕೊಡ್ತಾರೆ ಮತ್ತು ಎಲ್ಲ ಚೆನ್ನಾಗೇ ಎಕ್ಸ್ಪ್ಲೇನ್ ಮಾಡ್ತಾರೆ. ಹಾಗೆ ಎಲ್ಲ ವೀಡಿಯೋಸನ್ನು ದಿನ ದಿನ ಅಪ್ಲೋಡ್ ಮಾಡ್ತಾರೆ.
ಮತ್ತು ಎಲ್ಲ ಗೇಮ್ಸನ್ನು ಹೇಗೆ ಆಡುವುದಂತ ಅವರ ವಿಡಿಯೋಲ್ಲಿ ತಿಳಿಸ್ಕೊಡ್ತಾರೆ.
ಯಾವ ಥರ ಅಂದರೆ ಲೂಡೋ ಯಾವ ಥರ ಅಂದರೆ ಲೂಡೋ, ಕೇರಮ್ ಹಾಗೆ ಚೆಸ್ ಎಲ್ಲದನ್ನು ಅವರು ಗೇಮ್ ಪ್ರಕಾರ ಅವರು ಹೇಳ್ಕೊಡ್ತಾರೆ.
ನೀವು ಗೇಮ್ ಮಾಡೋಕೆ ಬರಲಿಲ್ಲ ಅಂದರೆ ಅವರಿಗೆ ಕಮೆಂಟ್ ಮಾಡಿ ಹೇಳಿದ್ರೆ ಆ ವಿಡಿಯೋ ನೆಕ್ಸ್ಟ್ ನಿಮ್ಮ ವಿಡಿಯೋ ಅವರು ಹಾಕ್ತಾರೆ.
ನೀವು ಅವರನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಹಾಗೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಹಾಗೆ ನೀವು ಹೊಸಬ್ರಾಗಿದ್ದರೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮತ್ತು ಕಮೆಂಟ್ ಮಾಡಿ ಬೆಲ್ ಐಕನ್ನು ಒತ್ತೋದು ಮರಿಬೇಡಿ.
ಸಂಡೇ ಸಂಡೇ ಅವರ ಡೈಲಿ ವ್ಲಾಗ್ಸನ್ನು ಹಾಕ್ತಾರೆ, ನೀವು ಅದನ್ನು ಮರಿದೆ ನೋಡಿ.
ಹಾಗೆ ಅವರ ಮನೆಯಲ್ಲಿ ಇರುವ ಎಲ್ಲ ಜನವನ್ನು ಪರಿಚಯ ಮಾಡಿಸುತ್ತಾರೆ ನಿಮಗೆ.
ಅವರ ಮನೆಯಲ್ಲಿ ಎರಡು ಡಾಗ್ಸ್ ಇದ್ದಾವೆ. ಅದರ ಹೆಸರು, ಒಂದರ ಹೆಸರು ಮಿಲ್ಕಿ, ಇನ್ನೊಂದರ ಹೆಸರು ಲಕ್ಕಿ. ಅವರ ಮನೆಯಲ್ಲಿ ಇನ್ನೂ ಒಂದು ನಾಯಿ ಇದೆ, ಅದರ ಹೆಸರು ಚೆರ್ರಿ.
ಮತ್ತೆ ಅವ್ರ ಹತ್ರ ಆ ಮೂರು ನಾಯಿ ಸಾಕಿದ್ದಾರೆ.
ಮತ್ತೆ ನೀವು ಕರಾಟೆ ನೋಡೋಕ್ ಆಡೋಕ್ಕೆ ಇಷ್ಟಪಡ್ತಿದ್ರೆ ಆ ವಿಡಿಯೋಸನ್ನು ಹಾಕ್ತಾರೆ. ಅಲ್ಲಿ ಎಂಥ ಟೆಕ್ನಿಕ್ ಬೇಸಿಕ್ಕಿಂದ ಕಟ್ಟಾಸ್ ಫೈಟಿಂಗ್ವರೆಗೂ ಎಲ್ಲಾನು ಹೇಳ್ಕೊಡ್ತಾರೆ.
ಲೆಗ್ ಆ್ಯಂಡ್ ಬಾಡಿ ಸ್ಟ್ರೆಚ್ ಅನ್ನು ಹೇಳ್ಕೊಡ್ತಾರೆ. ಹಂಗೆ height jump, leg stretch, hand stretch, body ಸ್ಟ್ರೆಚ್ಗಳೆಲ್ಲ ಮಾಡಿಸ್ತಾರೆ. ಮತ್ತೆ ಬೇಸಿಕ್ ಕೋನ್ ಎಕ್ಸಸೈಸನ್ನು ಮಾಡಿಸ್ತಾರೆ.
ನಿಮ್ಮ ಹತ್ರ ಕೋನ್ ಇರಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಅದರಲ್ಲಿ ಕಾರ್ಡ್ಬೋರ್ಡ್ ಕೋನನ್ನು ಮಾಡ್ಕೊಬೋದು.
ಅದನ್ನು ನೀವು ಮಾಡಬೇಕಂದ್ರೆ ನೀವು ಕರಾಟೆಗೆ ಇಂಟ್ರೆಸ್ಟ್ ಇದ್ದರೆ ಅದನ್ನು ನೀವು ಮಾಡಬೇಕು. ಅಂದರೆ ಕರಾಟೆಗೆ ಇಂಟ್ರೆಸ್ಟ್ ಇದೆ ಅಂದರೆ ನಾ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಎಸ್ ಅಂತ ತಿಳಿಸಿ.
ಅವರು ಎಲ್ಲ ಡ್ಯಾನ್ಸ್ ಸ್ಟೆಪ್ ಅಂದರೆ ಡ್ಯಾನ್ಸ್ ಸ್ಟೆಪ್ಗಳು ಒಂದೊಂದು ಹಾಗೆ ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ನಿಮಗೆ ಕಲಿಸ್ತಾರೆ. ಅವ್ರ ಸ್ಟೆಪ್ಪು ನೀಟಾಗಿ ಹೆಂಗಿರುತ್ತೆ ಅಂದರೆ ನೀಟಾಗಿ ಕಲಿಸ್ತಾರೆ.
ಆವಾಗ ನಿಮ್ಮ ನೀವು ಆರನೇ ಕ್ಲಾಸ್ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕನ್ನಡದಿಂದ ಹಿಡಿದು ಸೋಷಿಯಲ್ ಸೈನ್ಸ್ವರೆಗೂ ಎಲ್ಲ ಸಬ್ಜೆಕ್ಟ್ ನೋಟ್ಸ್ ನಿಮ್ಮ ಮುಂದೆ ಇರುತ್ತದೆ.
ನಿಮಗೆ ಯಾವ ಸಬ್ಜೆಕ್ಟ್ ನೋಟ್ಸ್ ಗೊತ್ತಾಗ್ಲಿಲ್ವೋ ಅದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾವು ನೆಕ್ಸ್ಟ್ ವಿಡಿಯೋನ ನಾವು ಆ ವಿಡಿಯೋ ಹಾಗೇನೆ ತರ್ತೀವಿ.
ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋರಿಗೆ ಧನ್ಯವಾದಗಳು.
ಹಾಗಂದ್ರೆ ಯಾರನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೀಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನನ್ನು ಒತ್ತೋದು ಮರಿಬೇಡಿ.
ಇವಾಗ ನಾವು ಒಂದು ಯೂಟ್ಯೂಬ್ ಚಾನಲ್ ಹೆಸರು ಹೇಳಿದ್ವಲ್ಲ, Shashirekha mini vlog zero double two zero, ಅದು ವಿಡಿಯೋಸ್ ಪ್ರಕಾರ. ಹಾಗೆ ಇದಕ್ಕಿಂತ ಮುಂಚೆ ನಾವು ಒಂದು ಯೂಟ್ಯೂಬ್ ಚಾನಲ್ ಹೆಸರು ಹೇಳಿದ್ವಿ, ಅದ್ರ ಹೆಸರೇ Rekha mini vlogs G two two zero. ಅದನ್ನು ನೀವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದನ್ನು ಎಲ್ಲ ವೀಡಿಯೋಸನ್ನು ನಮ್ಮ ಅಂದರೆ ನಮ್ಮ ಅಮ್ಮ ಎಲ್ಲ ವೀಡಿಯೋಸನ್ನು ಹಾಕಿದ್ದಾರೆ, ಅದನ್ನು ನೀವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನನ್ನು ಒತ್ತಲು ಮರಿಬೇಡಿ.
ಹಾಗೆ ನೀವು ಲೈಕ್ ಆ್ಯಂಡ್ ಶೇರ್ ಮಾಡಿ.
ಮತ್ತೆ ಕಮೆಂಟ್ ಮಾಡಿ.
ಹಾಗೆ ಇನ್ನೊಂದು ಮೆಸೇಜ್, ಇವಾಗ ನನ್ನ ತಮ್ಮ ಇದ್ದಾನೆ ಕೃತಿಕ್, ಅವನು ನಿಮಗೆ ಒಂದು ಫನಿ ಹಾಡನ್ನು ಹೇಳ್ತಾನೆ, ಕೇಳಿಸ್ಕೊಳ್ಳಿ.
ಆದಿಸಿದಾಟ ಬೇಸರಗೊಂಡು ಆಟ ಮುಗಿಸಿದ ಹೈ, ಒಂದು ಹೇಳಿರೋ ಒಂದು ಪ್ರಕಾರ ಆಟ ಮುಗಿಸಿದಾರೆ. ಓದು ಬರಹವ ಎತ್ತಲಿಲ್ಲ ತಲೆಗೆ, ನೀವು ಓದರಿ ಒಂದು ಅವಕಾಶ ಸಿಗುವುದಿಲ್ಲ, ಚೆನ್ನಾಗಿ ಹೋದರಿ ಒಂದು ದಿನ ನೀವು ಖಂಡಿತ ಸಫಲರು ಆಗ್ತೀರಾ.
ಈ ಹಾಡು ಫನಿ ಅನಿಸಿದ್ರೆ ನಮಗೆ ಕಮೆಂಟ್ ಮಾಡಿ.
ಹಾಗೆ ಓದು ಬರಹವನ್ನು ಹೇಳಿದ ಹಾಡಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ ನಮಸ್ಕಾರಗಳು.
ಎಲ್ಲರಿಗೂ ನಮಸ್ಕಾರಗಳು.
ಹಾಗೆ ನನ್ನ ತಮ್ಮ ಒಂದು ಪೋಸನ್ನು ಹಿಡ್ತೇನೆ, ಅದನ್ನು ನೀವು ಇಡೋಕ್ಕೆ ಟ್ರೈ ಮಾಡಿ.
ನೀವು ನೋಡ್ತಿರೋರು ಹಿಂಗೆ ಮಾಡಿದ್ರೆ ನಿಮ್ಮ ಫೋಟೋವನ್ನು ನಮಗೆ ಹಾಕಿ, ಮತ್ತೆ ನಾವು ಮಾಡಿರೋ ಫೋಟೋನ ಅದಕ್ಕೆ ಕನೆಕ್ಟ್ ಮಾಡಿ ಅರ್ಧ ಅರ್ಧ ಫೋಟೋನ ಜಾಯಿಂಟ್ ಮಾಡಿ ಅದನ್ನು ನಮ್ಮ YouTube channel K K gamer ಫಿಫ್ಟಿನಲ್ಲಿ upload ಮಾಡ್ತೀವಿ.
ಆ ವಿಡಿಯೋನ ಎಲ್ಲರಿಗೂ ತಲುಪಿಸೋ ಹಾಗೆ ನಾವು ಮಾಡ್ತೀವಿ. ನಿಮ್ಮ ಹೆಸರು ಮತ್ತು ನಿಮ್ಮ ಫೋಟೋವನ್ನು ಅಪ್ಲೋಡ್ ಮಾಡಿ.
ಆವಾಗ ನೀವು ನಮ್ಮರಲ್ಲಿ ನಮ್ಮ ಗ್ರೂಪಲ್ಲಿ ಜಾಯ್ನ್ ಆಗ್ಬೋದು.
ಧನ್ಯವಾದಗಳು.
ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಈ ಪೋಸನ್ನು ನೋಡ್ಕೊಳ್ಳಿ ನೀವು.
ಈ ಪೋಸನ್ನು ಮಾಡಿರೋರು ನಮಗೆ ಖಂಡಿತ ಕಮೆಂಟ್ ಮಾಡಿ, ನಿಮ್ಮ ಫೋಟೋವನ್ನು ಹಾಕಿ.
ಇವಾಗ ನಾನು ಜಂಪ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಜಂಪ್ ಮಾಡೋದನ್ನ.
ಇದನ್ನು ನೀವು ಯಾರು ಮಾಡ್ತೀರೋ ಆ ಫೋಟೋನ ನಮಗೆ ಅಪ್ಲೋಡ್ ಮಾಡಿ.
ಜಂಪ್ ಜಂಪ್. ನಮಸ್ಕಾರಗಳು, ಬಾಯ್.
ನಮಸ್ಕಾರ. Thank you for watching.